ಕೋಟಿಲಿಂಗ ಎಂದೇ ಪ್ರಸಿದ್ಧಿಯಾಗಿರುವ ಈ ಶೈವ ದೇವಾಲಯವು ಹನ್ನೆರಡನೆಯ ಶತಮಾನದಲ್ಲಿ ಚಾಲುಕ್ಯರ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದ ಆವರಣದಲ್ಲಿ ಗರ್ಭಗೃಹದ ಸುತ್ತಲೂ ಚಿಕ್ಕ ಚಿಕ್ಕ ಮಂಟಪಗಳನ್ನು ನಿರ್ಮಾಣ ಮಾಡಲಾಗಿದೆ. ದೇವಾಲಯದ ಸುತ್ತಲೂ ಇರುವ ಚಿಕ್ಕ ಚಿಕ್ಕ ಮಂಟಪಗಳಲ್ಲಿ ಅನೇಕ ರೀತಿಯ ಮತ್ತು ವೈವಿಧ್ಯಮಯವಾದಂತಹ ಸಹಸ್ರಾರು ಲಿಂಗಗಳನ್ನು ಹಾಗೂ ಬಿಡಿ ಶಿಲ್ಪಗಳನ್ನು ನಾವು ಇಲ್ಲಿ ಕಾಣಬಹುದು. ದೇವಾಲಯದ ಮುಂಭಾಗದಲ್ಲಿ ನಂದಿ, ವಿಷ್ಣುವಿನ ವಿಗ್ರಹ, ನಾಗದೇವರು, ಹೀಗೆ ದೇವಾಲಯದ ಸುತ್ತಮುತ್ತಲೂ ವಿವಿಧ ರೀತಿಯ ಕೆತ್ತನೆಗಳನ್ನು ಮತ್ತು ಶಿಲ್ಪಗಳನ್ನು ನಾವು ಕಾಣಬಹುದು. ಇದು ದೇವಾಲಯದ ಒಳಗಡೆ ಕಂಡುಬರುವಂತಹ ಅಮೃತ ಕುಂಡದ ಬಾವಿ. ಗರ್ಭಗುಡಿಯ ಒಳಗಡೆ ಕೂಡ ನಂದಿಯ ಹತ್ತಿರ ಒಂದು ಬಾವಿಯನ್ನು ಕಾಣಬಹುದು. ಹೀಗೆ ದೇವಾಲಯದ ಸುತ್ತಲೂ ನಾಲ್ಕು ಬಾವಿಗಳನ್ನು ನಾವು ಕಾಣಬಹುದು. ಇದು ದೇವಾಲಯದ ಬಲಭಾಗದ ಕೋಣೆಯಲ್ಲಿ ಮೂರು ಕಾಲುಗಳ ಮೇಲೆ ವಿಶಾಲವಾದ ಹಲಗೆಯನ್ನು ನಿರ್ಮಿಸಿದ ಅಪರೂಪದ ಶಿಲಾಮಂಟಪವಾಗಿದೆ. ಇದು ಸೋಮೇಶ್ವರ ದೇವಾಲಯದ ಹೊರಭಾಗದಲ್ಲಿ ಕಂಡುಬರುವಂತಹ ಹಳೆಯದಾದಂತಹ ಶಾಸನ. ಈ ದೇವಾಲಯದ ಒಳಗಡೆ ಮತ್ತು ಹೊರಭಾಗದಲ್ಲಿ ಎರಡರಿಂದ ಮೂರು ರೀತಿಯ ಪ್ರಾಚೀನವಾದಂತಹ ಶಾಸನಗಳನ್ನು ನಾವು ಕಾಣಬಹುದು. ಈ ಶಾಸನಗಳಲ್ಲಿ ಪುರಗ್ರಾಮವನ್ನು ಉಹಿಲಾಪುರ ಎಂದು ಉಲ್ಲೇಖ ಮಾಡಲಾಗಿದೆ. ಈ ದೇವಾಲಯವನ್ನು ಉಹಿಲ ಎನ್ನುವಂತಹ ಒಬ್ಬ ಶಿವಭಕ್ತ ನಿರ್ಮಾಣ ಮಾಡಿದ್ದಾನೆ ಅಂತ ಕೂಡ ಹೇಳಲಾಗುತ್ತದೆ. ಇದು ಸೋಮೇಶ್ವರ ದೇವಾಲಯದ ಹೊರಭಾಗದಲ್ಲಿ ಇರುವಂತಹ ವೀರಭದ್ರಸ್ವಾಮಿ ದೇವರು.
ಇದು ಪುರದ ಸೋಮನಾಥೇಶ್ವರ ದೇವಾಲಯದಿಂದ ಕೂಗಳತೆಯ ದೂರದಲ್ಲಿರುವ ಮುನಿಸುಲಿಂಗ. ಈ ಲಿಂಗಕ್ಕೆ ಅದರದೇ ಆದಂತಹ ಒಂದು ಹಿನ್ನೆಲೆ ಇದೆ. ಒಮ್ಮೆ ಭಕ್ತನೊಬ್ಬ ಭಕ್ತಿ ಭಾವದಿಂದ ಒಂದು ಚೀಲ ಗುಗ್ಗರಿಯನ್ನು ತಂದು ಶಿವಲಿಂಗವೊಂದಕ್ಕೆ ಒಂದೊಂದು ಗುಗ್ಗರಿ ಕಾಳಿನ ನೈವೇದ್ಯ ಮಾಡುತ್ತಾ ಹೋದಾಗ ಕೊನೆಯ ಲಿಂಗಕ್ಕೆ ನೈವೇದ್ಯ ಮಾಡಲು ಕಾಳುಗಳೇ ಉಳಿಯಲಿಲ್ಲವಂತೆ. ಆಗ ಕೋಪಿಸಿಕೊಂಡ ಶಿವಲಿಂಗ ದೂರ ಹೋಗಿ ಕುಳಿತನಂತೆ. ಎಷ್ಟೊಂದು ಬೇಡಿಕೊಂಡರೂ ಸಿಟ್ಟು ಇಳಿಯಲಿಲ್ಲವಂತೆ. ಕೋಟಿ ಲಿಂಗಗಳ ಕೂಟದಿಂದ ದೂರ ಉಳಿದ ಈ ಲಿಂಗಕ್ಕೆ ಮುನಿಸುಲಿಂಗ ಅಥವಾ ಸಿಡಿಲಿಂಗ ಅಂತಾನೆ ಕರೀತಾರೆ.